ನಮಸ್ಕಾರ ಪ್ರಿಯ ವೀಕ್ಷಕರೇ, A9 news ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಬೆಳಗಾವಿ ಜಿಲ್ಲಾ ಯಮಕನಮರಡಿ ಮತಕ್ಷೇತ್ರದ ಗುಟಗುದ್ದಿ ಗ್ರಾಮದ ನೂತನ ಸರ್ಕಾರಿ ಪ್ರೌಢಶಾಲೆಯ ಉದ್ಘಾಟನೆ ಸಮಾರಂಭವನ್ನು ಲೋಕೋಪಯೋಗಿ ಇಲಾಖೆಯ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಆದಂತಹ ಸತೀಶ್ ಜಾರಕಿಹೊಳಿರವರು ದಿನಾಂಕ 31/1/2026ರಂದು ನೆರವೇರಿಸಿದರು. ಈ ಶುಭ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಭಾವತಿ ಪಾಟೀಲ್, ಹುಕ್ಕೇರಿ ತಾಲೂಕು ದಂಡಾಧಿಕಾರಿ ಬಲರಾಮ ಕಟ್ಟಿಮನಿ ಹಾಗೂ ಸಚಿವರ ಆಪ್ತ ಸಹಾಯಕರು ಆದಂತಹ ಮಾರುತಿ ಗುಟಗುದ್ದಿ, ಲಗಮಣ್ಣ ಪನಗುದ್ದಿ, ಶಾಲಾ ವಿದ್ಯಾರ್ಥಿಗಳು, ಶಿಕ್ಷಕರು, ಗುರುಮಾತೆಯರು, ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು, ಅಧ್ಯಕ್ಷರು ಮತ್ತು ಸದಸ್ಯರು ಹಾಗೂ ಇನ್ನೂ ಹಲವಾರು ಗಣ್ಯರು ಮತ್ತು ಗುಟಗುದ್ದಿ ಗ್ರಾಮದ ಹಿರಿಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು ನಿರಂಜನ್ ಶಿರೂರ್, A9 news, Vijayapura.
So ಹೀಗಾಗಿ ನಮ್ಮ ಬಹಳಷ್ಟು ನಮ್ಮ ಜನ ಕೂಡ ಭೂಮಿ ಕೊಡಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಆದ್ರೆ ಅದು ಇನ್ನೂ ಆಗ್ತಾ ಇಲ್ಲ. ಬಹಳಷ್ಟು ಜನ ಕೊಡಿಸಿದ್ವಿ, ಇನ್ನೂ ಬಹಳಷ್ಟು ಜನ ಕೊಡಿಸ್ಬೇಕಾಗಿದೆ. ಸೊ ಈಗಾಗಲೇ ರಸ್ತೆ ಅಂತ ಅತಿ ಉತ್ತಮವಾದ ರಸ್ತೆ ಇದೆ, ಕೆರೆ ತುಂಬು ಯೋಜನೆ ಇದೆ, ಈ ಭಾಗದ ನೀರಾವರಿ ಯೋಜನೆ ಕೂಡ ಈಗಾಗಲೇ ಕೆಲಸ ಮುಗಿದಿದೆ. ಸೊ ಮಾಡುವಂತ ಪ್ರಯತ್ನ ಮಾಡ್ತೀವಿ, ಮುಂದೆ ಕೂಡ ಮಾಡುವಂತ ಪ್ರಾಮಾಣಿಕ ಪ್ರಯತ್ನ ಅಂತ ಮಾಡೇ ಮಾಡ್ತೀವಿ. ಜೊತೆಗೆ ಈ ಸಾರಿ ನಮ್ಮ ಇಲಾಖೆಯಿಂದ ಕಳೆದ ವರ್ಷ ಹುಕ್ಕೇರಿ ತಾಲೂಕಿನ ನಮ್ಮ ಸರ್ಕಾರಿ ಶಾಲೆಗಳನ್ನ ಸುಮಾರು 50 ಶಾಲೆಗಳನ್ನ ಕೊಠಡಿ ಕೊಟ್ಟಿದ್ವಿ ನಾವು. 50 ಒಂದೇ ಏಕಕಾಲಕ್ಕೆ 50. ಬಸಾಪುರ ಶಾಲೆ ನೋಡಿರ್ಬೋದು ನೀವೆಲ್ಲ, ಬರ್ತಾ ದಾಟ್ತಿರ್ತೀರ ಅಲ್ಲೇ ಬಸಾಪುರ ಶಾಲೆ. ಈ ಕಡೆ ಕರಿಕಟ್ಟಿ ಎಲ್ಲೆಲ್ಲಿ ಕೊಟ್ಟಪ್ಪ ಮಾಸ್ತರ? ಹಳೆ ಗುಡಗ್ನಟ್ಟಿ, ಯಮಕನಮರಡಿಯಲ್ಲಿ ಕೊಟ್ಟಿದ್ದೀವಿ, ಆಮ್ಯಾಗೆ ಗೌನಾಳದಲ್ಲಿ ಕೊಟ್ಟಿದ್ದೀವಿ, ಮೊಸರುಗೊಪ್ಪಿ, ಗುಂಚನಮರಡಿ, ಕರಿಕಟ್ಟಿ, ದಾದಮಾನಟ್ಟಿ, ಎಲ್ಲಿದೆ ಬನ್ನಿಬಾಗಿ, ಪರಕನಟ್ಟಿ, ಮಾಸ್ತಿಹೊಳಿ, ಇವೆಲ್ಲ ನಮ್ಮ ಸರ್ಕಾರಿ ಅಲ್ದಾಳ್, ಬೋಳ್ಶನಟ್ಟಿ, ಕೊಚ್ಚರಿ ಹೋಗ್ಬೋದು ಸರ್ಕಾರ ಮನಸ್ಸು ಮಾಡಿದ್ರೆ. ಅದಕ್ಕೆ ನಂದೊಂದು ಮಾಡಲ್ ಇರಲಿ ಯಮಕನಮರಡಿ ಅಂತ ಮಾಡಲ್ ಮಾಡಲಿಕ್ಕೆ 200 ಕೊಠಡಿಗಳನ್ನ ಕೊಡ್ತಾ ಇದ್ದೀವಿ. ಬಹುಶಃ ಇದು ದೇಶದಲ್ಲೇ ಮಾದರಿ, ಎಲ್ಲೂ ಈ ದೇಶದಲ್ಲಿ ಯಾರೂ ಇಷ್ಟು ಕೊಡಕ್ಕೆ ಸಾಧ್ಯ ಇಲ್ಲ.